ತಪ್ಪೊಪ್ಪಿಕೊಂಡು ಕ್ಷಮೆ ಕೇಳಬಲ್ಲವನು ಅತ್ಯಂತ ಧೈರ್ಯವಂತನಾಗಿರುತ್ತಾನೆ. ಇತರರ ತಪ್ಪನ್ನು ಕ್ಷಮಿಸಬಲ್ಲವನು ಅತ್ಯಂತ ಬಲಶಾಲಿಯಾಗಿರುತ್ತಾನೆ. ಬೇರೆಯವರ ತಪ್ಪನ್ನು ಮರೆಯಲು ಸಾಧ್ಯವಿರುವವನು ಜೀವನದಲ್ಲಿ ಅತ್ಯಂತ ಸುಖಿಯಾಗಿರುತ್ತಾನೆ. ಇರುವುದು ಒಂದೇ ಜೀವನ, ಸಿಗುವುದು ಕೆಲವೇ ದಿನ. ತಿಳಿಯದೆ ಕಳೆಯುವ ಬಾಲ್ಯ, ಗೊತ್ತಿಲ್ಲದೆ ಜಾರುವ ಹರೆಯ, ಕರೆಯದೆ ಬರುವ ಮುದಿತನ. ಎಲ್ಲವನ್ನೂ ಅನುಭವಿಸುತ್ತಾ ಬಾಳುವುದೇ ಜೀವನ. ಶ್ರೀಮಂತಿಕೆ ಇರುವುದು ಹಣ ಇರುವ ತನಕ, ದೀಪ ಉರಿಯುವುದು ಎಣ್ಣೆ ಇರುವ ತನಕ, ಪ್ರೀತಿ ಇರುವುದು ಇಬ್ಬರಲ್ಲಿ ಒಬ್ಬರು ಕೈ ಕೊಡುವ ತನಕ. ಆದರೆ ಸ್ನೇಹ ಇರುವುದು ಕೊನೆ ಉಸಿರು ಇರುವ ತನಕ. ಹೂವಿನಿಂದ ಕಿತ್ತು ತಂದ ಮಕರಂದದಿಂದ ಮಾಡಿದ ಜೇನು ಜೇನು ಹುಳುಗಳಿಗೇ ದಕ್ಕುವುದಿಲ್ಲ. ಹಾಗಿರುವಾಗ ಪರರ ಬಳಿ ಕಿತ್ತು ತಂದ ಸಂಪತ್ತು ಉಳಿಯುವುದಾ? ಕಿತ್ತು ತಂದದ್ದು ಹೊತ್ತು ಮುಳುಗುವವರೆಗೆ ಮಾತ್ರ. ದುಡಿದು ತಿನ್ನುವುದು ಜೀವನ ಪರ್ಯಂತ ಮಾತ್ರ.